ಧ್ಯಾನ ಮಾಡಬೇಕಾದ್ರೆ ಏನನ್ನ ಮಾಡಬೇಕು? ಮೊದಲು ಇಂದ್ರಿಯಗಳನ್ನು ವಿಷಯದ ಕಡೆ ಹರಿಯದಂತೆ ನೋಡಿಕೊಳ್ಬೇಕಪ್ಪ. ಧ್ಯಾನ ಮಾಡಬೇಕಾದದ್ದು ನಮ್ಮ ಮನಸ್ಸಿನಲ್ಲಿ. ಜಿತಾಸನ, ಮೊದಲು ಕೂಡೋದು ಕಲಿಬೇಕಂತ. ಈ ಕೂಡೋದೇ ಕಷ್ಟ. ಹಿಂದೆಲ್ಲ ಜಪ ತಪ ಎಲ್ಲ ಕೂಡೋರು ಚಕ್ರಮುಟ್ಲ ಹಾಕ್ಕೊಂಡು. ಏನಾಗತ್ತೆ, ಧ್ಯಾನ ಮಾಡಬೇಕಾದ್ರೆ ಇಪ್ಪತ್ತು ಸಲ ಕಾಲಲ್ಲಾಡಿಸೋದು ಮೈ ಅಲ್ಲಾಡಿಸೋದು ಮಾಡ್ತಾಯಿದ್ರೆ ಅದು ಧ್ಯಾನ ಆಗೋದಿಲ್ಲ. ಅದೆಲ್ಲ ಈ ಕೂಡೋದೇ ಕಷ್ಟ ಆಗಿದೆ. ನಾವು ತುಂಬ ಹೊತ್ತು ಕೂಡೋದು ನಿಂತು ಹೋಗಿದೆ. ಎಲ್ಲರಿಗೂ ಬೆನ್ನೋವು, ಕೈ ನೋವು, ಕಾಲು ನೋವು, ಕಾಲು ಮಡಚಲಿಕ್ಕಾಗಲ್ಲ. ಎಲ್ಲರೂ ಚೇರ್ಮನ್ಗಳೇ. ಈಗ ಒಂದು ಒಂದೂವರೆ ಗಂಟೆ ಪುರಾಣ ಹೇಳಿದ ಮೇಲೆ ಆಮೇಲೆ ಕೂಡ್ಲಿಕ್ಕೆ ಆಗೋದಿಲ್ಲ. ಒಂದು ಐದು ಗಂಟೆ ಪುರಾಣ ನೀವೇ ಹೇಳ್ಕೊಳ್ರಪ್ಪ ಅಂತೇವೆ. ಎಲ್ಲ ಒಂದು ದೂರದಲ್ಲಿ ಚೇರು ಗೀರು ಇದ್ದು ಈಸಿ ಚೇರ್ ಇದ್ದರೆ ಆಯಿತು, ಪುರಾಣವೂ ಆಗುತ್ತೆ, ಪುಣ್ಯಕಥೆಯೂ ನಿದ್ದೇನೂ ಆಗತ್ತೆ ಅಂತ. ಮೊದಲು ಜಿತಾಸನ, ಆಮೇಲೆ ಜಿತಶ್ವಾಸ. ಶ್ವಾಸಜಯವನ್ನು ಸಂಗ್ರಹ ಮಾಡಿ ಇಂದ್ರಿಯಗಳನ್ನು ನಿಗ್ರಹ ಮಾಡಬೇಕಂತ. ಇದಾದ ಮೇಲೆ ಸ್ಥೂಲೇ ಭಗವತೋ ರೂಪೇ ಮನಸ್ಸಂಧಾರಯೇ ದ್ವಿಜ. ಸ್ಥೂಲ ಭಗವಂತನ ರೂಪದಲ್ಲಿ ನೀನು ಮನಸ್ಸನ್ನು, ಸ್ಥೂಲ ಅಂತಂದರೆ ವಿರಾಟ್ ರೂಪದ ಚಿಂತನೆ. ಎಲ್ಲ ಕಡೆ ಏನಾಗಿದೆ ಅಂದರೆ ನಮ್ಮದು ಈಗ ಮನಸ್ಸು ಶುದ್ಧ ಇಲ್ಲ. ಮನಸ್ಸಿನ ಮೇಲೆ ಕೊಳಕು ಹತ್ತಿದೆ. ಈ ಕೊಳಕು ಹೇಗೆ ಹತ್ತಿದೆ ಅಂದರೆ ಅದು ಮೊದಲೆಲ್ಲ ಈ ನಮ್ಮ ಸೈಲೆನ್ಸರ್ ಬ್ಲಾಕ್ ಆಗೋದು, ಗಾಡಿನೇ ಮೂವ್ ಆಗ್ತಾ ಇರಲಿಲ್ಲ, ಹೊಗೆ ಆಚೆ ಬರದೆ ಬರದೆ. ಇನ್ನೂ ಹೇಳಬೇಕು ಅಂದರೆ ಹಳೇ ಹಂಡೆ ಇರೋ ಮನೆ ಬಚ್ಚಲ ಇದ್ದಿದ್ದ ಹಾಗೆ, ಬಲ್ಪ್ ಇದ್ದ ಹಾಗೆ. ಹಂಡೆ ಒಲೆ ಉರಿ ಇರೋ ಮನೆ ಬಚ್ಚಲು ಬಲ್ಬ್ ಹಾಕಿರೋ ಟ್ವೆಂಟಿ ಫೈವ್ ಕ್ಯಾಂಡಲ್, ಅದರ ಮೇಲೆ ಕೂತು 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 ಕಪ್ಪು ಲೈಟ್ ಹಾಕಿದ್ರೆ ಕಾಣಿಸ್ತಾನೆ ಇರಲಿಲ್ಲ. ಆ ಬಲ್ಪನ್ನು ನೋಡ್ಲಿಕ್ಕೆ ಒಂದು ಟಾರ್ಚ್ ಇಟ್ಕೊಂಡು ಹೋಗ್ಬೇಕಾಗಿತ್ತು, ಓ ಲೈಟ್ ಇಲ್ಲಿದೆ ಅಂತ ಹೇಳಿ. ಹಾಗೆ ನಮ್ಮ ಮನಸ್ಸು ಅನಾದಿ ಕಾಲದಿಂದ ವಿಷಯಗಳನ್ನು ಆಸ್ವಾದನೆ ಮಾಡಿ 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 ಗಟ್ಟಿಯಾಗಿ ಕೂತಿದೆ. ಎಷ್ಟು ಜುದ್ರು ಹೋಗಲ್ಲ. ಮುಸುರೆ ತೊಳೆಯಬೇಕು, ಮನಸ್ಸಿನ ಮುಸುರೆ ತೊಳೆಯಬೇಕು. ಕಲ್ಯಾಣ ಮಂಟಪದ ಪಾತ್ರೆಗೆ ಹತ್ತಿರೋ ಮಸಿ ಇದ್ದ ಹಾಗೆ ಅದು ಹೋಗೋದೇ ಇಲ್ಲ, ಕೈ ಹಾಳಾಗೋಗುತ್ತೆ ಅಷ್ಟೇ, ಉಜ್ಜಿ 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 ಉಜ್ಜಿ. ಹಾಗೆ ನಮ್ಮ ಮನಸ್ಸಾಗಿದೆ. ಆ ಕೊಳಕನ್ನು ತೆಗಿಬೇಕು. ಏನಾಗಿದೆ ಅಂದರೆ ಈಗೇನೋ ನಾವು ಶುದ್ಧ ಮಾಡಿದ್ವಿ, ಹೊರಗಿಂದ ಕೊಳಕು ಬರ್ತಾ ಇದೆ. ಶುದ್ಧ ಮಾಡಬೇಕಾದ್ರೆ ಹೊರಗಿಂದ ಬರುವ ಕೊಳಕನ್ನು ಮೊದಲು ನಿಲ್ಲಿಸಿ ಆಮೇಲೆ ಶುದ್ಧ ಮಾಡಬೇಕು. ನಮ್ಮ ದೇಶದ ಆಂತರಿಕ ಭದ್ರತೆ ನೆಟ್ಟಿಗಿರಬೇಕು ಅಂದರೆ ಹೊರಗಿಂದ ನುಸುಳೋರನ್ನು ಮೊದಲು ತಡೆದು ನೋಡ್ಕೋಬೇಕು. ಏನಾಗ್ತಾ ಇದೆ, ಅಲ್ಲಿಂದ ಬರೋರು ಬರ್ತಾನೆ ಇದ್ದಾರೆ, ಇಲ್ಲಿ ನಾವು ನೋಡೋ ನೋಡೋತಾನೆ ಇದ್ದೇವೆ. ಹಾಗಾಗಬಾರ್ದಲ್ಲ. ಅದಕ್ಕೆ ಭಾಗವತ ಹೇಳ್ತು, ನಿನ್ನ ಇಂದ್ರಿಯಗಳಿಂದ ನೀನು ಏನನ್ನೂ ನೋಡಬೇಡ, ಅದು ಸಾಧ್ಯ ಇಲ್ಲ. ಕಣ್ಣಿಂದ ನೋಡದೇ ಇರೋಕ್ಕೆ, ಕಿವಿಯಿಂದ ಕೇಳದೇ ಇರೋಕ್ಕೆ, ಮೂಗಿಂದ ಗಂಧಗ್ರಹಣವನ್ನು ಮಾಡ್ಕೊ ಮಾಡದೇ ಇರೋಕ್ಕೆ ಆಗೋದೂ ಇಲ್ಲ, ಇಂಪ್ರ್ಯಾಕ್ಟಿಕಲ್ಲು ಕೂಡ. ಅದಕ್ಕೆ ಭಾಗವತ ಹೇಳ್ತು, ನೀನು ಏನನ್ನ ನೋಡ್ತೀಯೋ ಎಲ್ಲವೂ ದೇವರದು ಅಂತ ಚಿಂತನೆ ಮಾಡು. ನೀ ಏನೇನು ನೋಡ್ತೀಯೋ ಅದನ್ನು ಜ್ಞಾನಿಗಳು ಹೇಳ್ಕೊಟ್ರು. ಇಲ್ಲಿ ಒಂದು ಈ ಬ್ರಹ್ಮಾಂಡ ಇದೆಯಲ್ಲ, ಇದು ದೇವರ ಶರೀರ ಅಂತ ಚಿಂತನೆ ಮಾಡು. ಬ್ರಹ್ಮಾಂಡದಲ್ಲಿ ಹದಿನಾಲ್ಕು ಲೋಕಗಳು, ಆ ಹದಿನಾಲ್ಕು ಲೋಕಗಳು ದೇವರ ಅವಯವ ಅಂತ. ಪಾತಾಳಮೇತಸ್ಯ ಹಿ ಪಾದಮೂಲಂ ಪ್ರಪದ್ಯ ಪಾಷ್ಟಿ ಪ್ರಪದೇ ರಸಾತಲಂ.
ನಾವೊಂದು ಪರಮಾತ್ಮನ ಶರೀರ ಅಂತ ಚಿಂತನೆ ಮಾಡಿದ್ರೆ ಪಾತಾಳ ಲೋಕ ಇದೆಯಲ್ಲ ಕೆಳಗಿನದದು, ಅದು ದೇವರ ಪಾದದ ಬುಡ ಅಂತ. ಪಾದದ ಮೇಲ್ಭಾಗ ಇದೆಯಲ್ಲ ಅದ್ಯಾವುದು ಅಂದರೆ ರಸಾತಳ ಅಂತ. ಪಾದದ ಎರಡು ಗೆಣ್ಣು, ನಮ್ಮ ದೇಹದಂತೆ ದೇವರ ದೇಹ, ನಮ್ಮ ಗೆಣ್ಣನ್ನು ನೋಡ್ಕೊಂಬೋಣ. ಆ ನಮ್ಮ ಗೆಣ್ಣಿನಂತೆ ದೇವರ ಗೆಣ್ಣುಗಳು ಯಾವುದು ಅಂದರೆ ಅದು ಮಹಾತಳ ಅಂತ. ಮೀನಖಂಡ, ಆ ಮೀನಖಂಡ ಯಾವುದು ಅಂತಂದರೆ ಅದು ತಳಾತಳ ಲೋಕವೇ ದೇವರ ಮೀನುಖಂಡ. ಆಮೇಲೆ ಮೊಣಕಾಲಿದೆಯಲ್ಲ ಅದು ಸುತಲ ಲೋಕ. ತೊಡೆಯ ಕೆಳಭಾಗ ವಿತಳ ಲೋಕ, ತೊಡೆಯ ಮೇಲ್ಭಾಗ ಅತಳ ಲೋಕ. ಸೊಂಟ ಇದೆಯಲ್ಲ ಅದು ಸರಿಯಾಗಿ ಭೂರ್ಲೋಕ. ಆ ಸೊಂಟದ ಕೆಳಗೆಲ್ಲ ಕೆಳಗಿನ ಲೋಕಗಳು, ಮೇಲೆ ಭೂಹು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ. ಅದು ಏಳು ಲೋಕ ಹೇಳೋದು ನಾವು. ಓಂ ಭೂಹು ಓಂ ಭುವ ಓಂ ಸೋಹ ಓಂ ಮಹ ಅಂತೀವಲ್ಲ, ಭೂರ್ಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ, ಅದು ಮೇಲಿನ ಏಳು ಲೋಕಗಳು. ಹೀಗೆ ಚಿಂತನೆ ಮಾಡುವಂತ. ಇನ್ನು ನೋಡುವ ಎಲ್ಲ ಪದಾರ್ಥಗಳು, ರಾತ್ರಿ ಕಣ್ಣೆತ್ತಿ ನೋಡಿದಾಗ ನಕ್ಷತ್ರ ಕಾಣುತ್ತೆ, ಅದು ದೇವರ ಹಲ್ಲು ಅಂತ ಚಿಂತನೆ ಮಾಡು. ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ಪರಮಾತ್ಮನ ನಾಡಿ ಅಂತ ಚಿಂತನೆ ಮಾಡು. ನಾವು ತಿನ್ನುವ ಅನ್ನ ದೇವರ ವೀರ್ಯ, ಮಳೆ ಬರೋ ಮುಂಚೆ ಮೋಡ ಇರುತ್ತಲ್ಲ, ಆ ಮೋಡ ದೇವರ ಕೂದಲು ಅಂತ ಚಿಂತನೆ ಮಾಡು. ದೊಡ್ಡ ದೊಡ್ಡ ಬೆಟ್ಟಗಳಿದೆಯಲ್ಲ ಅದೆಲ್ಲ ದೇವರ ಎಲುಬಂತೆ. ದೊಡ್ಡ ಮರಗಿಡಗಳು ದೇವರ ಮೈಮೇಲಿನ ಕೂದಲು. ಹೀಗೆ ನಾವು ಏನನ್ನು ನೋಡಿದ್ರೂ ದೇವರು ಅಂತಂದರೆ ಪಾಪ ಎಲ್ಲಿಂದ? ಎಲ್ಲವೂ ದೇವರಿಗೆ ಸಂಬಂಧಪಟ್ಟದ್ದು. ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ, ಉಂಡು ಉಟ್ಟದ್ದೆಲ್ಲ ವಿಷ್ಣು ಪೂಜೆ. ತಂಡ ತಂಡದ ವಾರ್ತೆ ವಾರಿಜಾಕ್ಷನ ಕೀರ್ತಿ, ಹಿಂಡು ಮಾತುಗಳೆಲ್ಲ ಹರಿಯ ನಾಮ. ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ, ಮೈಮರೆತು ಮಲಗುವುದೇ ಧರಣಿಗೆ ನಮಸ್ಕಾರ. ಕೈ ಮೀರಿ ಹೋದದ್ದು ಕೃಷ್ಣಾರ್ಪಣ. ವೈಮನೋವೃತ್ತಿಗಳೇ ವಿಷಯದಲ್ಲಿ ವೈರಾಗ್ಯ, ವೈಮಾಲಿತನವೆಲ್ಲ ಹರಿಯ ವಿಹಾರ.
ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ. ಇದೊಂದು ತುಂಬ ಸುಂದರವಾದ ಚಿಂತನೆ. ಇದಾದ ಮೇಲೆ ಉತ್ತಮಾಧಿಕಾರಿಗಳು ಹಾಗೂ ಮಧ್ಯಮಾಧಿಕಾರಿಗಳು ಅಥವಾ ಅಧಮಾಧಿಕಾರಿಗಳು ದೇವರನ್ನ ಚಿಂತನೆ ಮಾಡುವ ಕ್ರಮ ತುಂಬ ಅದ್ಭುತವಾದದ್ದು. ಬಿಂಬನನ್ನು ಚಿಂತನೆ ಮಾಡಲೇಬೇಕಿದು ಸಿಲೆಬಸ್ಸು. ಇದನ್ನು ಹೇಳಿಕೊಡ್ತಾರೆ ದ್ವಿತೀಯ ಸ್ಕಂದದಲ್ಲಿ. ನಮ್ಮ ವಿಷ್ಣುತೀರ್ಥರು ಷೋಡಶಿ ಚತುರ್ದಶಿಯಲ್ಲಿ ತುಂಬ ವಿಸ್ತಾರವಾಗಿ ಇದರ ಬಗ್ಗೆ ಹೇಳಿದ್ದಾರೆ. ದೇವರನ್ನು ಚಿಂತನೆ ಮಾಡುವ ಕ್ರಮ ಹೇಗೆ? ಕೇಚಿತ್ ಸ್ವದೇಹಾಂತರ ಹೃದಯಾವಕಾಶೆ, ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ದೇವರ ಚಿಂತನೆ ಮಾಡಬೇಕು. ಇಲ್ಲಿ ಪ್ರಕೃತದಲ್ಲಿ ಪರಮಾತ್ಮನ ಚಿಂತನೆಯನ್ನು ಹೃದಯದಲ್ಲಿ ಮಾಡಬೇಕು. ಉತ್ತಮಾಧಿಕಾರಿಗಳು ಸ್ವರೂಪ ದೇಹದಲ್ಲಿ, ಅದು ಅದು ಕುದುರೆ ಬಾಲವನ್ನು ಹತ್ತು ಸಾವಿರದ ಒಂದು ಭಾಗ ಮಾಡಿದರೆ ಎಷ್ಟೋ ಅಷ್ಟು ಜೀವನ ಸೈಜು, ಮೈಕ್ರೋಸ್ಕೋಪಲ್ಲೂ ಕಾಣಲ್ಲ. ಉತ್ತಮಾಧಿಕಾರಿಗಳಿಗೆ ಆ ಚಿಂತನೆ ಮಾಡುವ ಯೋಗ್ಯತೆ ಇರುತ್ತೆ. ಅಲ್ಪಾಧಿಕಾರಿಗಳಿಗೆ ಈ ದೇಹದಲ್ಲೇ ದೇವರನ್ನು, ಹೇಗಿದ್ದಾನೆ ದೇವರು? ನಮ್ಮ ನಿಮ್ಮ ದೇವರು ಯಾವುದೇ ಆಗಲಿ, ಕುಲದೇವರು, ಉಗ್ರ ನರಸಿಂಹನೋ ಸಾಫ್ಟ್ ನರಸಿಂಹನೋ ಯಾವ ನರಸಿಂಹನಾದರೂ ಆಗಲಿ, ಒಳಗೆ ಚಿಂತನೆ ಮಾಡಬೇಕಾದ ದೇವರ ರೂಪ ಮಾತ್ರ. ಭಾಗವತ ಹೇಳೋದು ಕೇಚಿತ್ ಸ್ವದೇಹಾಂತರ ಹೃದಯಾವಕಾಶೆ ಪ್ರಾದೇಶ ಮಾತ್ರಂ ಪುರುಷಂ ವಸಂತಂ ಚತುರ್ಭುಜಂ ಕಂಜರತಾಂಗಶಂಕ ಗದಾಧರಂ ಧಾರಣಯ ಸ್ಮರಂತಿ. ಚತುರ್ಭುಜ ಶಂಖ ಚಕ್ರ ಗದಾ ಪದ್ಮವನ್ನ ಧಾರಣೆ ಮಾಡಿದ ದೇವರನ್ನ, ಅದನ್ನು ಧಾರಣಯ ಸ್ಮರಂತಿ. ಧಾರಣೆ ಅನ್ನುವ ಶಬ್ದಕ್ಕೆ ಎರಡು ರೀತಿಯ ಅರ್ಥವನ್ನು ಮಾಡ್ಯಾರ. ಖಂಡಸ್ಮೃತಿರ್ಧಾರಣಾ ಸ್ಯಾತ್ ಅಖಂಡ ಧ್ಯಾನ ಮುಚ್ಚತೆ ಅಂತ ಆಚಾರ್ಯರು ತಂತ್ರಸಾರದಲ್ಲಿ ಒಂದು ಮಾತು ಹೇಳಿದ್ದಾರೆ. ಒಂದೊಂದೇ ಅವಯವಗಳನ್ನು ಚಿಂತನೆ ಮಾಡೋದು ಧಾರಣೆ. ಮೊದಲು ಪಾದ, ಪಾದಕ್ಕೆ ಸಂಬಂಧಪಟ್ಟಿದ್ದನ್ನೇ ಹತ್ತಾರು ವರ್ಷ ಪ್ರಾಕ್ಟೀಸ್ ಮಾಡಿ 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 ದೇವರ ಪಾದ ಅಂತ ಅಂದ ಕೂಡಲೇ ಅವನ ಹೃದಯದಲ್ಲಿ ದೇವರ ಪಾದದ ಒಂದು ಚಿತ್ರ ಮೂಡಿತು ಅಂದರೆ ಮುಂದೆ ಹೋಗ್ಬೇಕಂತೆ. ಪಾದದ್ದು ಮೂಡಿಲ್ಲ ಅಂದರೆ ಪಾದದಲ್ಲೇ ಇರುವಂತೆ. ಇಡೀ ಅವಯವಗಳನ್ನು ಧ್ಯಾನ ಮಾಡೋದು ಅದೊಂದು ಬೇರೆ, ಅದು ತುಂಬ ಯೋಗ್ಯತೆ ಇದ್ದರೆ ಇಡೀ ದೇವರನ್ನು. ಹಾಗಾಗಿ ಒಂದೊಂದೇ ಅವಯವವನ್ನು ಚತುರ್ಭುಜ ಶಂಖ ಚಕ್ರ ಗದಾ ಪದ್ಮವನ್ನು ಧಾರಣೆ ಮಾಡ್ಯಾನೆ. ಪ್ರಸನ್ನ ವಕ್ತ್ರಂ, ದೇವರ ಮುಖ ಹೇಗಿದೆ? ಮಂದಹಾಸಯುಕ್ತವಾದ ಮುಖ. ಒಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿ ಮಾದ್ಯಾದಿ ವರದೇಶ ವರಪ್ರದಂ. ಪಾದದಿಂದ ತಲೆಯವರೆಗೂ ದೇವರು ಹೇಗಿದ್ದಾನೆ? ನಮಾಮಿ ನಿಖಿಲಾಧೀಶ ಕಿರೀಟ ಕೃಷ್ಣಪೀಠವತೆ. ದೇವರ ಪಾದ ಹೇಗಿದೆ? ನಿಖಿಲಾಧೀಶರು ಬ್ರಹ್ಮಾದಿಗಳು, ಅವರ ತಲೆಯಿಂದ ಘಟ್ಟಿಸಿಕೊಳ್ಳುವ ಪಾದಪೀಠ ಉಳ್ಳವನು ದೇವರು.
ಹೃತ್ತಮ ಶಮನೆ ಅರ್ಕಾಪಂ ಶ್ರೀಪತೆ ಪಾದ ಪಂಕಜಂ. ದೇವರ ಪಾದದ ಉಗುರಿನಿಂದ ಒಳ್ಳೆ ಬೆಳಕು ಬರುತ್ತಂತೆ. ಬೆಳಕಿನ ಸ್ವಭಾವ ಏನು? ಕತ್ತಲನ್ನು ದೂರ ಮಾಡೋದು. ದೇವರ ಪಾದದ ಬೆಳಕು ಯಾವ ಕತ್ತಲನ್ನು ದೂರ ಮಾಡುತ್ತೆ ಅಂದರೆ, ಜ್ಞಾನಿಗಳ ಹೃದಯದಲ್ಲಿರುವ ಕತ್ತಲನ್ನು ದೂರ ಮಾಡಬೇಕು ಅಂದರೆ ಈ ಟಾರ್ಚೇ ಬೇಕಂತ. ನಿನ್ನ ಹೃದಯದಲ್ಲಿರುವ ಅಜ್ಞಾನವೆಂಬ ಕತ್ತಲು ಹೋಗಬೇಕು ಅಂದರೆ ಅಲ್ಲಿ ದೇವರ ಪಾದದ ಬೆಳಕು ಮೂಡಬೇಕಂತ. ಹೃತ್ತಮ ಶಮನೆ ಅರ್ಕಾಭಂ ಶ್ರೀಪದೇ ಪಾದಪಂಕಜಂ ಜಾಂಬೂನದ ಅಂಬರಾಧಾರಂ. ಅಂಬರ ಅಂದರೆ ಬಟ್ಟೆ, ಜಾಂಬೂನದ ಅಂದರೆ ಬಂಗಾರದ ಬಣ್ಣ, ಅಂದರೆ ಪೀತಾಂಬರ. ದೇವರ ಸೊಂಟ ಹೇಗಿದೆ ಅಂದರೆ ಪೀತಾಂಬರವನ್ನು ಉಡಲಿಕ್ಕೆ ಆಧಾರವಾಗಿದೆ. ಜಾಂಬೂನದ ಅಂಬರ ಆಧಾರಂ ನಿತಂಬಂ ಚಿಂತೆಮೀಶಿತು. ಆಮೇಲೆ ಸ್ಮರಣೀಯ ಮುರೋ ವಿಷ್ಣು ಇಂದಿರಾ ವಾಸಮೀಶಿತು. ದೇವರ ಅದಾಯಿತು, ಹೊಟ್ಟೆ ಬೇಕಲ್ಲ. ಜಾಂಬೂನದಾಂಬರಾಧಾರಂ ನಿತಂಬಂ ಚಿಂತಮೀಶಿತು ಸ್ವರ್ಣಮಂಜೀರ ಸಮ್ಮೀತಂ ಆರೂಢಂ ಜಗದಂಬಯ. ಲಕ್ಷ್ಮೀದೇವಿ ಕೂತಿರ್ತಾಳೆ, ಅವಳು ಆ ಪರಮಾತ್ಮನನ್ನು ಹಿಡ್ಕೊಂಡಿರ್ತಾಳೆ. ಉದರಂ ಚಿಂತಮೇಶಸ್ಯ ತನತ್ವೇಪ್ಯಕಿಲಂಬರಂ. ಉದರ ಹೇಗಿದೆ? ತುಂಬ ತೆಳುವಾಗಿದೆ, ಬಾಳೆ ಎಲೆ ಇದ್ದಾಗಿದೆ. ಹಾಗಾದರೆ ಹೊಟ್ಟೆಯಲ್ಲಿ ಏನಿಲ್ವಾ? ಅನಂತ ಕೋಟಿ ಬ್ರಹ್ಮಾಂಡಗಳಿದೆ ಅಂದರು. ಹೊಟ್ಟೆಯಲ್ಲಿ ಏನಿಲ್ಲದೆ ರೋಗಿಷ್ಠ ಹೊಟ್ಟೆ ಅಲ್ಲ ಅದು, ಅನಂತ ಕೋಟಿ ಬ್ರಹ್ಮಾಂಡ ಇದೆ, ಆದರೂ ತೆಳುವಾಗಿದೆ. ಇದೇ ದೇವರು. ಮೂರು ಗೆರೆ ಬೀ ಬೀಳತ್ತಂತೆ. ಹೊಟ್ಟೆ ತೆಳುವಾಗಿದ್ದರೆ ಮೂರು ಗೆರೆ ಬೀಳತ್ತದು. ಯಾವಾಗ? ತಾರುಣ್ಯದಲ್ಲಿ. ವಯಸ್ಸಾದ ಮೇಲೆ ಮೂವತ್ತು ಗೆರೆ ಬೀಳತ್ತೆ, ಅದಲ್ಲ. ಇವನು ತರುಣನಾದಾಗ ಹೊಟ್ಟೆಯ ಮೇಲೆ ಗೆರೆ ಬಿದ್ದರೆ ಅದು ಲಕ್ಷಣ. ನಮಗೆಲ್ಲ ಬೀಳಲ್ಲ. ಅದೇನಂತೆ, ಹೊಟ್ಟೆ ಚೆನ್ನಾಗಿ ತೊಗೊಂಡು ತೊಗೊಂಡು ನಗಾರಿ ಆದಾಗ ಆಗಿರತ್ತೆ, ಹಾಕೋನ್ ಹಣೆ ಮೇಲೆ ಬೀಳತ್ತೆ ಅಷ್ಟೇ. ಒಲಿತ್ರಯಾಂಕಿತಂ ನಿತ್ಯಂ ಉಪಗೂಢಂ ಶ್ರೇಯೈಕಯ ಸ್ಮರಣೀಯ ಮುರೋ ವಿಷ್ಣು. ಉರಸ್ ಅಂದರೆ ಎದೆ ಹೇಗಿದೆ? ಇಂದಿರಾವಾಸಮೀಶಿತು, ಮಹಾಲಕ್ಷ್ಮೀದೇವಿ ವಾಸ ಮಾಡ್ಯಾಳ. ಅನಂತಂ ಅಂತವದಿವ, ಅದು ಅನಂತ ಹೃದಯ ಅಂದರೆ ತುಂಬ ವಿಸ್ತಾರವಾದದ್ದು, ವಿಶಾಲವಾದ ಹೃದಯ. ಆದರೂ ದೇವರು ಎರಡು ಕಾಂಪೌಂಡ್ ಹಾಕೊಂಡಿಯಾನಂತ. ಅದ್ಯಾವುದು? ಎರಡು ಕೈಗಳೇ ಕಾಂಪೌಂಡ್ ಅಂತ. ಅನಂತಂ ಅಂತವದಿವ ಭುಜಯೋ ಅಂತರಂಗತಂ, ಭುಜದ ಮಧ್ಯದಲ್ಲಿ ದೇವರ ಹೃದಯ ಇದೆ, ನಮ್ಮ ದೇಹದಂತೆ. ಆಮೇಲೆ ಕುತ್ತಿಗೆ ಹೇಗಿದೆ? ವೈಕುಂಠಸ್ಯ ಅಖಿಲಾವೇದಾಹ ಉದ್ಗೀರ್ಯಂತೆ ಅನಿಶಮ್ಯತಃ. ಯಾವಾಗಲೂ ಪರಮಾತ್ಮನ ಕುತ್ತಿಗೆಯಿಂದ ಮೂರು ವೇದಗಳು ಬರ್ತಾನೇ ಇರುತ್ತಂತೆ. ಕೇಳೋರು ಯಾರು? ಕೇಳೋರೊಬ್ಬರು ಬೇಕಲ್ಲ. ಅದಕ್ಕೆ ಬ್ರಹ್ಮದೇವರಂತಾರಂತೆ, ನಾನು ಇಲ್ಲೇ ಕೌಸ್ತುಭ ರೂಪದಲ್ಲಿದ್ದು ಕೇಳ್ತಾನೇ ಇರ್ತೇನೆ, ಹೇಳ್ತಾನೇ ಇರಪ್ಪ ಅಂತ ಬ್ರಹ್ಮದೇವರೇ ಆಡಿಯನ್ನಂತೆ ದೇವರ ಆ ವೇದವನ್ನು ಕೇಳಿ. ಉದ್ಗೀರ್ಯಂತೆ ಅನಿಶಮ್ಯತಃ ಸ್ಮರೇತ ಯಾಮಿನೀನಾಥ ಸಹಸ್ರ ಅಮಿತಕಾಂತಿಮತೆ. ಯಾಮಿನೀನಾಥ ಅಂದರೆ ರಾತ್ರಿಗೆ ಒಡೆಯನಾದ ಚಂದ್ರ, ಕೋಟಿ ಚಂದ್ರರಂತೆ ದೇವರ ಮುಖ. ಸಹಸ್ರ ಅಮಿತಕಾಂತಿಮತೆ. ಭವತಾಪ ಆಪನೋತಿ, ಭವದ ತಾಪವನ್ನು ದೂರ ಮಾಡುತ್ತೆ. ಈಢ್ಯಂ, ಈಢ್ಯಂ ಅಂದರೆ ಸ್ತೋತ್ರಾರ್ಹವಾದದ್ದು. ಶ್ರೀಪತೇ ಮುಖಪಂಕಜಂ. ಆದಮೇಲೆ ದೇವರ ಕಣ್ಣು ಹೇಗಿದೆ? ಶ್ರೀಪತೇ ಮುಖಪಂಕಜಂ ರಾಮಸ್ಯ, ಅವನ ರಾಮನ ಕಣ್ಣು ಅಂದರು, ಅರಳಿದ ಕಣ್ಣು, ಕೃಪಾದೃಷ್ಟಿಯಿಂದ ಅವನೇನಾದರೂ ನೋಡ್ದ ಅಂದರೆ ಮರೆಯತೆ ಸಹಸ್ರ ಭವತಾಪಾಪನು ಶ್ರೀಪತೇರ್ಮುಖಮನ್ಯ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ ಧ್ಯಾಯೇತ್ ಅಜಸ್ರಮೀಶಸ್ಯ ಪದ್ಮಜಾದಿ ಪ್ರತೀಕ್ಷಿತಂ ಭ್ರೂಭಂಗಂ ಪಾರಮೇಷ್ಟ್ಯಾದಿ ಪದದಾಯಿ. ಪರಮಾತ್ಮನ ಭ್ರೂ ಅಂದರೆ ಹುಬ್ಬು. ನಮಗೂ ನಿಮಗೂ ತಿಳಿದಿರೋದು ಭ್ರೂ ಅಂದರೆ ಕಾಫಿ, ಅದಲ್ಲ. ಸಂಸ್ಕೃತದಲ್ಲಿ ಭ್ರೂ ಅಂದರೆ ಹುಬ್ಬು. ಭ್ರೂಭಂಗ ಸುಮ್ಮನೆ ಅಲ್ಲಾಡ್ಸೋದು. ಕೆಲವರು ಅಂತಾರಲ್ಲ, ಕೆಲಸ ಆಗಬೇಕು, ಏ ಹೀಗಂದ್ರೆ ಓ ಅವ್ರೇನೋ ಅಂದ್ರೆ ಹೋಗೋದು. ದೇವರ ಭ್ರೂಭಂಗ ಇದೆಯಲ್ಲ, ಸುಮ್ಮನೆ ಹೀಗಂದ್ರೆ ಸಾಕಂತೆ. ಪಾರಮೇಷ್ಟಾದಿ ಪದದಾಯಿ. ಬ್ರಹ್ಮದೇವರಿಗೆ ಬ್ರಹ್ಮ ಪದವಿ ಬರಬೇಕು. ವಾಯುದೇವರೆಲ್ಲ ಸಾಧನೆ ಮಾಡಿ ದೇವರ ಮುಂದೆ ನಿಂತುಕೊಳ್ಳೆ ದೇವರಂತಾನೆ ಬ್ರಹ್ಮ ಪದವಿನ ಹ್ಮ್ ಮುಗೀತು. ಭ್ರೂಭಂಗಂ ಪಾರಮೇಷ್ಟ್ಯಾದಿ ಪದದಾಯ ವಿಮುಕ್ತದಂ ಸಂತತಂ ಚಿಂತೆಯೇನಂತಂ ಅಂತ್ಯಕಾಲೇ ವಿಶೇಷ. ಇಷ್ಟು ದೇವರನ್ನು ಧ್ಯಾನ ಮಾಡಿ. ಇದೆಲ್ಲ ಭಾಗವತದಲ್ಲಿ ಹೇಳಿದ್ದು ನಾವು ಮಾಡಲ್ಲ ಅಂತ ಮಧ್ವರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಅವರು ದ್ವಾದಶ ಸ್ತೋತ್ರದ ಯಾವುದೋ ಅಧ್ಯಾಯದಲ್ಲಿ ಇಡಲಿಲ್ಲ. ಪ್ರಾಯ ಎಲ್ಲೇ ನೈವೇದ್ಯ ಆದರೂ ಮೊದಲನೇ ಅಧ್ಯಾಯ ಅಂತೂ ಹೇಳಿರ್ತಾರೆ. ಯಾಕೆಂದರೆ ಮೊದಲನೇ ಅಧ್ಯಾಯ ಹೇಳೋವರೆಗೂ ಅವರು ಅಡುಗೆ ತಂದೆ ಇಟ್ಟಿರಲ್ಲ ಇನ್ನು. ಇವನು ಎರಡನೇ ಅಧ್ಯಾಯಕ್ಕೆ ಸುಜನೋದ ಸಮೃದ್ಧಿ ಪೂರ್ಣಚಂದ್ರೋ ಗುಣಾರ್ಣಮಃ, ಬೇಗ ಅಡುಗೆ ತೊಂಬ, ಆಮೇಲೆ ಕುರು ಭುಂಕ್ಷತ ಕರ್ಮ ಕುರು ನೈವೇದ್ಯ ಮಾಡ್ರಿ ಅಂತ ಅವ್ರು ಅನ್ನೋದು. ಹಾಗಾಗಿ ಮೊದಲನೇ ಅಧ್ಯಾಯದಲ್ಲಿ ಆಚಾರ್ಯ ಹೇಳಿಕೊಟ್ಟಾರೆ.